ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗುಡೂರು ಎಸ್ಸಿ ಗ್ರಾಮದಲ್ಲಿ ದಿನಾಂಕ 10/07/2025 ರಂದು ಗುರುವಾರ ಬೆಳಗ್ಗೆ 10 ಗಂಟೆಗೆ ಸ್ಥಳ ಸರ್ಕಾರಿ ಉರ್ದು ಪ್ರೌಢಶಾಲೆ, ಗುಡೂರಿನಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಿಕಲಚೇತನರ ಗ್ರಾಮೀಣ ಅಭಿವೃದ್ಧಿ ಸೇವಾ ಸಂಸ್ಥೆ ಸುಳೇಬಾವಿ, ಶ್ರೀ ಪುಟ್ಟರಾಜ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಮತ್ತು ಸಾಂಸ್ಕೃತಿಕ ಸೇವಾ ಸಂಸ್ಥೆ ಹುನಗುಂದ ಇವರ ಸಂಯುಕ್ತಾಶ್ರಯದಲ್ಲಿ ಉದಯವಾಣಿ ಶಿಕ್ಷಣ ಮಾರ್ಗದರ್ಶಿ ವಿತರಣೆ ಹಾಗೂ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಡಾಕ್ಟರ್ ಪ್ರಕಾಶ್ ಖಾಡೆ, ಹಿರಿಯ ಸಾಹಿತಿಗಳು, ಬಾಗಲಕೋಟೆ, ಅಧ್ಯಕ್ಷತೆಯನ್ನು ಶ್ರೀ ಎಎನ್ ಹೊಸಮಣಿ, ಮುಖ್ಯೋಪಾಧ್ಯಾಯರು, ಉರ್ದು ಪ್ರೌಢಶಾಲೆ ಗುಡೂರ್. ಶಿಕ್ಷಣ ಮಾರ್ಗದರ್ಶಿ ವಿತರಣೆ ಶ್ರೀ ಶರೀಫ ನದಾಫ್, ಅಧ್ಯಕ್ಷರು, ವಿಕಾಸ ಗ್ರಾಮೀಣ ಪತ್ತಿನ ಸಹಕಾರಿ ಸಂಘ ಅಮೀನಗಡ, ಶ್ರೀ ರಹಮಾನ್ ಭುವಾಜಿ, ಅಧ್ಯಕ್ಷರು, ಎಪಿಜೆ ಅಬ್ದುಲ್ ಕಲಾಂ ವಿಕಲಚೇತನರ ಸಂಸ್ಥೆ ಸುಳೇಬಾವಿ, ಶ್ರೀ ಸಂಗಮೇಶ ಬಾವಿಕಟ್ಟಿ, ಕಾರ್ಯದರ್ಶಿಗಳು, ಪುಟ್ಟರಾಜ ಗವಾಯಿ ವಿಶೇಷ ಚೇತನರ ಗ್ರಾಮೀಣ ಅಭಿವೃದ್ಧಿ ಮತ್ತು ಸಾಂಸ್ಕೃತಿಕ ಸೇವಾ ಸಂಸ್ಥೆ ಹುನಗುಂದ, ಶ್ರೀ ಹುಸೇನ್ ಸಾಬ್ ಮುದುಗಲ್, ಕಾರ್ಯದರ್ಶಿಗಳು, ವಿಶ್ವಜ್ಯೋತಿ ಶಿಕ್ಷಣ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಕಂದಗಲ್. ಇನ್ನು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಹಸನ್ ಡೋಂಗ್ರಿ ಬೇಪಾರಿ, ಪತ್ರಿಕಾ ವರದಿಗಾರರು, ಶ್ರೀ ಶೇಖರ್ ಹಿರೇಮಠ್, ಸಂಪಾದಕರು, ಮುಖಾಮುಖಿ ಪತ್ರಿಕೆ ಇಳಕಲ್ ಉಪಸ್ಥಿತರಿದ್ದರು. ವರದಿ, RURAL NEWS Aminagada.